ಓಂ ಶಾಂತಿ. ಮುರುಳಿಯ ದಿನಾಂಕ ಇಪ್ಪತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಂದೆ ಬಂದಿದ್ದಾರೆ ತಮಗೆ ಜ್ಞಾನದ ಮೂರನೆಯ ನೇತ್ರ ಕೊಡಲು. ಅದರಿಂದ ತಾವು ಸೃಷ್ಟಿಯ ಆದಿ ಮಧ್ಯ ಅಂತ್ಯವನ್ನು ತಿಳಿದುಕೊಳ್ಳುತ್ತೀರಾ. ಪ್ರಶ್ನೆ: ಶೇರಣಿ ಶಕ್ತಿಯರೇ ಯಾವ ಮಾತನ್ನು ಸಾಹಸದ ಜೊತೆಗೆ ತಿಳಿಸಲು ಸಾಧ್ಯ? ಉತ್ತರ: ಅನ್ಯ ಧರ್ಮದವರಿಗೆ ಈ ಮಾತನ್ನು ತಿಳಿಸಬೇಕು. ತಂದೆ ಹೇಳುತ್ತಾರೆ, ತಮ್ಮನ್ನು ತಾವು ಆತ್ಮ ಎಂದು ತಿಳಿದುಕೊಳ್ಳಿ, ಪರಮಾತ್ಮ ಎಂದು ತಿಳಿದುಕೊಳ್ಳಬೇಡಿ. ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಿ, ಆಗ ವಿಕರ್ಮಗಳು ವಿನಾಶವಾಗುತ್ತವೆ ಮತ್ತು ತಾವು ಮುಕ್ತಿಧಾಮದಲ್ಲಿ ಹೊರಟು ಹೋಗುತ್ತೀರಾ. ಪರಮಾತ್ಮ ಎಂದು ತಿಳಿದುಕೊಳ್ಳುವುದರಿಂದ ತಮ್ಮ ವಿಕರ್ಮ ವಿನಾಶ ಆಗುವುದಿಲ್ಲ. ಈ ಮಾತನ್ನು ಬಹಳ ಸಾಹಸದಿಂದ ಶೇರಿಣಿ ಶಕ್ತಿಯರೇ ತಿಳಿಸಲು ಸಾಧ್ಯ. ತಿಳಿಸುವಂತಹ ಅಭ್ಯಾಸವೂ ಬೇಕು. ಗೀತೆ: ನಯನಹೀನರಿಗೆ ಮಾರ್ಗವನ್ನು ತೋರಿಸು ಪ್ರಭು. ಓಂ ಶಾಂತಿ. ಮಕ್ಕಳು ಅನುಭವ ಮಾಡುತ್ತಿದ್ದೀರಾ? ಆತ್ಮಿಕ ನೆನಪಿನ ಯಾತ್ರೆಯಲ್ಲಿ ಕಠಿಣತೆಗಳು ಸಹ ಕಂಡುಬರುತ್ತವೆ. ಭಕ್ತಿ ಮಾರ್ಗದಲ್ಲಿ ಬಾಗಿಲು ಬಾಗಿಲಲ್ಲೂ ಪೆಟ್ಟು ತಿನ್ನಲೇಬೇಕಾಗುವುದು. ಅಂದರೆ ಅನೇಕ ಸ್ಥಾನಗಳಿಗೆ ಹೋಗ್ತಾರೆ, ಎಷ್ಟೆಲ್ಲ ಕಷ್ಟದ ಅನುಭವ ಮಾಡ್ತಾರೆ, ಅನೇಕ ಪ್ರಕಾರದ ಜಪ ತಪ ಯಜ್ಞ ಮಾಡ್ತಾರೆ, ಶಾಸ್ತ್ರಗಳನ್ನು ಓದುತ್ತಾರೆ. ಕಾರಣದಿಂದಾಗಿಯೇ ಬ್ರಹ್ಮರವರ ರಾತ್ರಿ ಎಂದು ಹೇಳಲಾಗುವುದು. ಅರ್ಧ ಕಲ್ಪ ರಾತ್ರಿ, ಅರ್ಧ ಕಲ್ಪ ದಿನ. ಬ್ರಹ್ಮ ಒಂಟಿಯಾಗಿಲ್ಲ ಅಲ್ವಾ? ಪ್ರಜಾಪಿತ ಬ್ರಹ್ಮ ಇದ್ದಾರೆ ಅಂದಾಗ ಅವಶ್ಯವಾಗಿ ಅವರ ಮಕ್ಕಳು ಬ್ರಹ್ಮ ಕುಮಾರ ಕುಮಾರಿಯರು ಇದ್ದೀರಾ. ಆದರೆ ಮನುಷ್ಯರು ತಿಳಿದುಕೊಂಡಿಲ್ಲ. ತಂದೆಯ ಮಕ್ಕಳಿಗೆ ಜ್ಞಾನದ ಮೂರನೆಯ ನೇತ್ರವನ್ನು ಕೊಟ್ಟಿದ್ದಾರೆ. ಇದರಿಂದ ತಮಗೆ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನ ದೊರೆತಿದೆ. ತಾವು ಕಲ್ಪದ ಮೊದಲಿನ ಬ್ರಾಹ್ಮಣರಾಗಿದ್ದೀರಾ, ದೇವತೆಗಳು ಆಗಿದ್ದೀರಿ. ಯಾರಾಗಿದ್ರಿ ಅವರೇ ಪುನಃ ಈಗ ಬಂದಿದ್ದೀರಾ. ಯಾರು ಕಲ್ಪದ ಮೊದಲು ದೇವತೆಗಳಾಗಿದ್ದರು ಅವರೇ ಈಗ ಬಾಬನ್ ಮಕ್ಕಳಾಗಿದ್ದಾರೆ. ಆದಿ ಸನಾತನ ದೇವಿ ದೇವತಾ ಧರ್ಮದವರು ತಾವಾಗಿದ್ದೀರಾ. ತಾವೇ ಪೂಜ್ಯರು ಮತ್ತು ಪೂಜಾರಿಗಳಾಗುತ್ತೀರಾ. ಇಂಗ್ಲಿಷ್ನಲ್ಲಿ ಪೂಜ್ಯರಿಗೆ ವರ್ಷಿಪ್ ವರ್ದಿ ಅಂತ ಹೇಳ್ತಾರೆ ಮತ್ತು ಪೂಜಾರಿಗಳಿಗೆ ವರ್ಷಿಪ್ಪರ್ಸ್ ಅಂತ ಹೇಳ್ತಾರೆ. ಭಾರತವೇ ಅರ್ಧ ಕಲ್ಪ ಪೂಜಾರಿಯಾಗಿತ್ತು, ವರ್ಷಿಪ್ಪರ್ ಆಗಿತ್ತು. ಆತ್ಮ ಒಪ್ಪಿಕೊಳ್ಳುತ್ತೆ, ನಾವು ಪೂಜ್ಯರಾಗಿದ್ದೆವು, ವರ್ಷಿಪ್ ವರ್ತಿಯಾಗಿದ್ದೆವು.
ಮತ್ತೆ ಈಗ ಪೂಜಾರಿಗಳಾಗಿದ್ದೇವೆ. ಪೂಜ್ಯರಿಂದ ಪೂಜಾರಿಗಳು ಮತ್ತು ಪೂಜ್ಯರು ಆಗುತ್ತೇವೆ. ತಂದೆಯಂತೂ ಪೂಜ್ಯ ಪೂಜಾರಿ ಆಗುವುದಿಲ್ಲ, ಅವರಿರೋದೇ ಸದಾ ಪರಮ ಪೂಜ್ಯರು. ನೀವು ಹೇಳ್ತೀರಾ ನಾವು ಪೂಜ್ಯರು, ಪಾವನರಿಂದ ದೇವಿ ದೇವತೆಗಳಾಗಿದ್ದೆವು. ನಂತರ ಎಂಬತ್ನಾಲ್ಕು ಜನ್ಮಗಳ ನಂತರ ಕಂಪ್ಲೀಟ್ ಪತಿತರು ಪೂಜಾರಿಗಳಾಗಿದ್ದೇವೆ. ಈಗ ಭಾರತವಾಸಿಗಳು ಆದಿ ಸನಾತನ ದೇವಿ ದೇವತಾ ಧರ್ಮದವರ್ಯಾರಿದ್ದರು ಅವರಿಗೆ ತಮ್ಮ ಧರ್ಮದ ಬಗ್ಗೆ ಏನೂ ಗೊತ್ತಿಲ್ಲ. ನಿಮ್ಮ ಈ ಮಾತುಗಳನ್ನು ಎಲ್ಲ ಧರ್ಮದವರು ತಿಳಿದುಕೊಳ್ಳುವುದಿಲ್ಲ. ಯಾರು ಈ ಧರ್ಮದವರು ಎಲ್ಲಾದರೂ ಕನ್ವರ್ಟ್ ಆಗಿಬಿಟ್ಟಿರ್ತಾರೆ, ಅವರೇ ಬರ್ತಾರೆ. ಈ ರೀತಿ ಕನ್ವರ್ಟ್ ಅಂತೂ ತುಂಬ ಜನ ಆಗಿದ್ದಾರೆ. ತಂದೆ ಹೇಳುತ್ತಾರೆ, ಶಿವನ ಮತ್ತು ಯಾರು ದೇವತೆಗಳ ಪೂಜಾರಿಗಳಾಗಿದ್ದಾರೆ ಅವರಿಗೆ ಈ ಜ್ಞಾನ ಸಹಜ ಅನ್ಸತ್ತೆ. ಅನ್ಯ ಧರ್ಮದವರು ತಲೆ ಕೆಡಿಸ್ಕೊಳ್ತಾರೆ. ಯಾರು ಕನ್ವರ್ಟ್ ಆಗಿದ್ದಾರೆ ಅವ್ರಿಗೆ ಟಚ್ ಆಗತ್ತೆ. ಅನ್ಯ ಧರ್ಮದವರಿಗೆ ಇದು ಅರ್ಥ ಆಗಲ್ಲ. ಯಾರು ಕನ್ವರ್ಟ್ ಆಗಿರುವವರಿರ್ತಾರೆ ಅವ್ರಿಗೆ ಟಚ್ ಆಗತ್ತೆ ಈ ಜ್ಞಾನ. ಬರ್ತಾರೆ, ಬಂದು ತಿಳಿದುಕೊಳ್ಳಲು ಪ್ರಯತ್ನ ಮಾಡುತ್ತಾರೆ. ಇಲ್ಲವೆಂದರೆ ಈ ಜ್ಞಾನವನ್ನು ಒಪ್ಪುವುದೇ ಇಲ್ಲ. ಆರ್ಯ ಸಮಾಜದಿಂದನೂ ಸಹ ಅನೇಕರು ಬಂದಿದ್ದಾರೆ, ಸಿಖ್ಖರು ಸಹ ಅನೇಕರು ಬಂದಿದ್ದಾರೆ. ಆದಿ ಸನಾತನ ದೇವಿ ದೇವತಾ ಧರ್ಮದವರು ಯಾರು ಕನ್ವರ್ಟ್ ಆಗಿದ್ದಾರೆ ಅವರಿಗೆ ತಮ್ಮ ಧರ್ಮದಲ್ಲಿ ಅವಶ್ಯವಾಗಿ ಬರಬೇಕಾಗತ್ತೆ. ವೃಕ್ಷದಲ್ಲಿಯೂ ಕೂಡ ಬೇರೆ ಬೇರೆ ಸೆಕ್ಷನ್ಸ್ ಇದೆ. ಮತ್ತೆ ಬರ್ತಾರೆ ನಂಬರ್ ವಾರಾಗಿ, ರೆಂಬೆ ಕೊಂಬೆಗಳು ತಯಾರಾಗ್ತಿರತ್ತೆ. ಪವಿತ್ರರಾಗಿರುವ ಕಾರಣ ಅವರ ಪ್ರಭಾವ ಚೆನ್ನಾಗಿ ಹೊರಹೊಮ್ಮತ್ತೆ. ಈ ಸಮಯದಲ್ಲಿ ದೇವಿ ದೇವತಾ ಧರ್ಮದ ತಳಪಾಯವೇ ಇಲ್ಲ, ಅದು ಪುನಃ ನೆಡಲಾಗುತ್ತಿದೆ. ಸಹೋದರ ಸಹೋದರಿಯರನ್ನಾಗಿ ಮಾಡಲೇಬೇಕಾಗತ್ತೆ. ನಾವು ಒಬ್ಬ ತಂದೆಗೆ ಮಕ್ಕಳು, ಎಲ್ಲ ಆತ್ಮರು ಸಹೋದರರಾಗಿದ್ದೇವೆ. ನಂತರ ಸಹೋದರ ಸಹೋದರಿ ಆಗುತ್ತೇವೆ. ಈಗ ಹೇಗೆ ಹೊಸ ಸೃಷ್ಟಿಯ ಸ್ಥಾಪನೆಯಾಗುತ್ತಿದೆ. ಮೊಟ್ಟ ಮೊದಲು ಬ್ರಾಹ್ಮಣರಿದ್ದೇವೆ. ಹೊಸ ಸೃಷ್ಟಿಯ ಸ್ಥಾಪನೆಯಲ್ಲಿ ಪ್ರಜಾಪಿತ ಬ್ರಹ್ಮರವರಂತೂ ಅವಶ್ಯವಾಗಿ ಬೇಕು. ಬ್ರಹ್ಮರವರ ಮೂಲಕ ಬ್ರಾಹ್ಮಣರು ತಯಾರಾಗುತ್ತೇವೆ. ಇದಕ್ಕೆ ರುದ್ರ ಜ್ಞಾನ ಯಜ್ಞ ಎಂದು ಹೇಳಲಾಗುವುದು. ಇದರಲ್ಲಿ ಅವಶ್ಯವಾಗಿ ಬ್ರಾಹ್ಮಣರು ಬೇಕು. ಪ್ರಜಾಪಿತ ಬ್ರಹ್ಮರವರ ಸಂತಾನರು ಅವಶ್ಯವಾಗಿ ಬೇಕು. ಅವರಾಗಿದ್ದಾರೆ ಗ್ರೇಟ್ ಗ್ರೇಟ್ ಗ್ರ್ಯಾಂಡ್ ಫಾದರ್. ಬ್ರಾಹ್ಮಣರು ಮೊದಲ ನಂಬರಿನಲ್ಲಿ ಶಿಖೆಗೆ ಸಮಾನರು.
ಶ್ರೇಷ್ಠರು, ದೇವತೆಗಳಿಗಿಂತಲೂ ಶ್ರೇಷ್ಠರು. ಆದಮ್ ಬೀಬಿ, ಆಡಮ್ ಈವ್ ಅಂತ ಒಪ್ಕೊಳ್ತಾರಲ್ವ, ಎಲ್ಲರೂ ಒಪ್ಕೊಳ್ತಾರೆ ಆದಿದೇವ ಆದಿದೇವಿ ಎಂದು. ಈ ಸಮಯದಲ್ಲಿ ತಾವು ಪೂಜಾರಿಗಳಿಂದ ಪೂಜ್ಯರಾಗುತ್ತಿದ್ದೀರಾ. ಎಲ್ಲರಿಗಿಂತ ಒಳ್ಳೆಯ ಸ್ಮಾರಕ ನಿಮ್ಮದು ದೆಲ್ವಾಡ ಮಂದಿರವಿದೆ. ಕೆಳಗೆ ತಪಸ್ಸಿನಲ್ಲಿ ಕುಳಿತಿದ್ದೀರಾ, ಮೇಲೆ ನಿಮ್ಮ ರಾಜ್ಯ ಇದೆ ಮತ್ತು ಇಲ್ಲಿ ತಾವು ಚೈತನ್ಯದಲ್ಲಿ ಕುಳಿತಿದ್ದೀರಾ. ಈ ಮಂದಿರ ಸಮಾಪ್ತಿಯಾಗತ್ತೆ ಮತ್ತು ಭಕ್ತಿ ಮಾರ್ಗದಲ್ಲಿ ಪುನಃ ತಯಾರಾಗತ್ತೆ. ತಮಗೆ ಗೊತ್ತು, ಈಗ ನಾವು ರಾಜಯೋಗವನ್ನು ಕಲಿಯುತ್ತಿದ್ದೇವೆ ಮತ್ತು ಹೊಸ ಪ್ರಪಂಚದಲ್ಲಿ ಹೋಗುತ್ತೇವೆ. ಅದು ಜಡ ಮಂದಿರವಾಗಿದೆ, ತಾವು ಚೈತನ್ಯದಲ್ಲಿ ಕುಳಿತಿದ್ದೀರಾ. ಮುಖ್ಯವಾದ ಮಂದಿರ ಇದು ತುಂಬ ಚೆನ್ನಾಗಿ ತಯಾರಾಗಿದೆ. ಸ್ವರ್ಗವನ್ನು ಎಲ್ಲಿ ತೋರಿಸ್ಲಿಕ್ಕಾಗಲ್ಲ, ಅದಕ್ಕೆ ಏನು ಮಾಡಿದ್ರು, ಛತ್ತಲ್ಲಿ ಸ್ವರ್ಗವನ್ನು ತೋರಿಸಿದ್ರು, ಸೀಲಿಂಗಲ್ಲಿ ತೋರಿಸಿದ್ರು. ಇದರ ಮೇಲೆ ಬಹಳ ಒಳ್ಳೆಯ ರೀತಿಯಲ್ಲಿ ತಿಳಿಸಬಹುದು. ಹೇಳಿ, ಭಾರತವೇ ಸ್ವರ್ಗವಾಗಿತ್ತು, ಈಗ ಭಾರತವೇ ನರಕವಾಗಿದೆ. ಈ ಧರ್ಮದವರು ಯಾರಿರುತ್ತಾರೆ ತಕ್ಷಣ ತಿಳಿದುಕೊಳ್ಳುತ್ತಾರೆ. ಹಿಂದೂಗಳಲ್ಲಿಯೂ ಸಹ ನೋಡುತ್ತಾರೆ, ಅನೇಕ ಪ್ರಕಾರದ ಧರ್ಮಗಳಲ್ಲಿ ಹೋಗ್ಬಿಟ್ಟಿದ್ದಾರೆ, ಕನ್ವರ್ಟ್ ಆಗಿಬಿಟ್ಟಿದ್ದಾರೆ ಹಿಂದೂಗಳು. ತಾವಂತೂ ಬಹಳ ಪರಿಶ್ರಮ ಪಡಬೇಕಾಗತ್ತೆ ಅವರನ್ನು ಹೊರತೆಗೆಯುವುದರಲ್ಲಿ. ಬಾಬಾ ತಿಳಿಸುತ್ತಾರೆ, ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ನನ್ನನ್ನು ನೆನಪು ಮಾಡಿರಿ, ಬೇರೆ ಏನೂ ಮಾತನಾಡಬಾರದು. ಈ ವಿಷಯವನ್ನು ಎಲ್ಲರಿಗೂ ತಿಳಿಸಬೇಕು. ಯಾರಿಗೆ ಅಭ್ಯಾಸವೇ ಇರುವುದಿಲ್ಲ ಅವರಿಗೆ ಚೆನ್ನಾಗಿ ಮಾತನಾಡಲು ಬರುವುದಿಲ್ಲ. ಇಲ್ಲವೆಂದರೆ ಬಿ ಕೆ ಎಸ್ ಹೆಸರೇ ಕೆಡಿಸ್ಬಿಡ್ತಾರೆ. ಯಾರಿಗೆ ಚೆನ್ನಾಗಿ ಮಾತಾಡೋಕ್ಕೆ ಬರಲ್ಲ, ಏನು ಬರುತ್ತೆ ಅದನ್ನು ಹೇಳಿಬಿಟ್ರೆ ಬ್ರಹ್ಮ ಕುಮಾರ ಕುಮಾರಿಯರೆಲ್ಲರೂ ಹೀಗೆ, ಇವ್ರಿಗೇನೂ ಗೊತ್ತಿಲ್ಲ, ಇವ್ರಿಗಿಷ್ಟೇ ಗೊತ್ತು ಅಂತ ನಾಮ್ ಬದ್ನಾಮ್ ಆಗಿಬಿಡತ್ತೆ, ಹೆಸರು ಕೆಟ್ಟು ಹೋಗ್ಬಿಡತ್ತೆ. ಒಂದು ವೇಳೆ ಬೇರೆ ಧರ್ಮದವರಿಗೆ ತಿಳಿಸ್ಬೇಕಾದ್ರೆ, ನೀವು ಮುಕ್ತಿಧಾಮದಲ್ಲಿ ಹೋಗಲು ಬಯಸುವುದಾದರೆ ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಿ ಅಂತ ಹೇಳಿ. ಅನ್ಯ ಧರ್ಮದವರಿಗೆ ತಮ್ಮನ್ನು ತಾವು ಪರಮಾತ್ಮ ಎಂದು ತಿಳಿದುಕೊಳ್ಳಬೇಡಿ. ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಿದಾಗ ನಿಮ್ಮ ಜನ್ಮ ಜನ್ಮಾಂತರದ ಪಾಪ ಭಸ್ಮವಾಗುವುದು ಮತ್ತು ಮುಕ್ತಿಧಾಮದಲ್ಲಿ ಹೊರಟು ಹೋಗುತ್ತೀರಾ. ನಿಮಗಾಗಿ ಈ ಮನ್ಮನಾಭವದ ಮಂತ್ರವೇ ಸಾಕು. ಆದರೆ ಮಾತನಾಡಲು ಸಾಹಸವೂ ಬೇಕು. ಶೇರಣಿ ಶಕ್ತಿಯರೇ ಸರ್ವಿಸ್ ಮಾಡಲು ಸಾಧ್ಯ. ಸನ್ಯಾಸಿಗಳಂತೂ ಹೊರಗೆ ಹೋಗಿ ಹೊರದೇಶದವರನ್ನು ಕರೆತರುತ್ತಾರೆ, ಬನ್ನಿ ನಿಮಗೆ ಆಧ್ಯಾತ್ಮಿಕ ಜ್ಞಾನವನ್ನು ಕೊಡುತ್ತೇವೆ ಎಂದು. ಈಗ ಅವರು ತಂದೆಯನ್ನಂತೂ ತಿಳಿದುಕೊಂಡಿಲ್ಲ, ಬ್ರಹ್ಮ ತತ್ವಕ್ಕೆ ಭಗವಂತ ಎಂದು ತಿಳಿದುಕೊಳ್ಳುತ್ತಿದ್ದಾರೆ. ಅದನ್ನು ನೆನಪು ಮಾಡುತ್ತಾರೆ, ಅದನ್ನೇ ಹೇಳ್ಕೊಡ್ತಾರೆ ಅವರು, ಇದನ್ನು ನೆನಪು ಮಾಡಿ ಅಂತ ಹೇಳಿ ಅಷ್ಟೇ ಮಂತ್ರ ಕೊಟ್ಟು ಬಿಡುತ್ತಾರೆ. ಹೇಗೆ ಯಾವುದೋ ಪಕ್ಷಿಗೆ ತನ್ನ ಪಂಜರದಲ್ಲಿ ಹಾಕದಂಗೆ ಹಾಕ್ಬಿಡ್ತಾರಷ್ಟೆ. ಹೊರಗಡೆಯಿಂದ ಕರ್ಕೊಂಬರ್ತಾರೆ, ಅವರಿಗೆ ನಾವೇ ಭಗವಂತ ಅಂತ ಹೇಳ್ತಾರೆ, ಬ್ರಹ್ಮ ತತ್ವವನ್ನು ನೆನಪು ಮಾಡಿ ಅಂತ ಹೇಳ್ತಾರೆ, ಅಥವಾ ಅದೇ ಭಗವಂತ ಅಂತ ಹೇಳ್ತಾರೆ. ಪಂಜರದ ಪಕ್ಷಿಯನ್ನಾಗಿ ಮಾಡಿಬಿಡ್ತಾರೆ. ಈ ರೀತಿ ಈ ರೀತಿ ತಿಳಿಸುವುದರಲ್ಲಿಯೂ ಕೂಡ ಟೈಮ್ ಹಿಡ್ಸುತ್ತೆ. ಬಾಬಾ ಹೇಳ್ತಾರೆ, ಪ್ರತಿಯೊಬ್ಬ ಚಿತ್ರದ ಮೇಲೆ ಬರೆದಿರಬೇಕು ಶಿವ ಭಗವಾನು ವಾಚ ಎಂದು. ತಾವು ತಿಳಿದುಕೊಂಡಿದ್ದೀರಾ, ಈ ಪ್ರಪಂಚದಲ್ಲಿ ದಣಿ ಇಲ್ಲದೆ, ಮಾಲೀಕ ಇಲ್ಲದೆ ಎಲ್ಲರೂ ನಿರ್ಧಣಿಕರಾಗಿದ್ದಾರೆ, ಮಾಲೀಕ ಇಲ್ಲದವರಾಗಿದ್ದಾರೆ. ಕರೆಯುತ್ತಾರೆ ನೀವೇ ತಂದೆ ತಾಯಿ ಸರ್ವಸ್ವವು ಎಂದು. ಒಳ್ಳೆಯದು, ಅದರ ಅರ್ಥ ಏನು? ಹಾಗೆಯೇ ಹೇಳುತ್ತಿರ್ತಾರೆ, ನಿಮ್ಮ ಕೃಪೆಯಿಂದ ಸುಖದ ಮನೆತನ ಸಿಕ್ತು ಎಂದು. ಈಗ ತಂದೆ ತಮಗೆ ಸ್ವರ್ಗದ ಸುಖಕ್ಕಾಗಿ ಓದಿಸುತ್ತಿದ್ದಾರೆ, ಅದಕ್ಕಾಗಿ ತಾವು ಪುರುಷಾರ್ಥ ಮಾಡುತ್ತಿದ್ದೀರಾ. ಯಾರು ಮಾಡುತ್ತೀರಾ ಅವರು ಪಡೆಯುತ್ತೀರಾ. ಈ ಸಮಯದಲ್ಲಂತೂ ಎಲ್ಲರೂ ಪತಿತರಾಗಿದ್ದಾರೆ. ಪಾವನ ಪ್ರಪಂಚವಂತೂ ಒಂದೇ ಸ್ವರ್ಗವಾಗಿದೆ. ಇಲ್ಲಿ ಯಾರೂ ಸತೋಪ್ರಧಾನರು ಇಲ್ಲ. ಸತ್ಯಯುಗದಲ್ಲಿ ಯಾರೆಲ್ಲ ಸತೋಪ್ರಧಾನರಿದ್ದರೂ ಅವರೇ ತಮೋಪ್ರಧಾನ ಪತಿತರಾಗಿದ್ದಾರೆ. ಕ್ರೈಸ್ತನ ಹಿಂದೆ ಯಾರೆಲ್ಲ ಅವರ ಧರ್ಮದವರು ಬರುತ್ತಾರೆ ಅವರು ಸಹ ಮೊದಲು ಸತೋಪ್ರಧಾನ ಇರ್ತಾರೆ ಅಲ್ವಾ? ಯಾವಾಗ ಲಕ್ಷಾಂತರ ಅಂದಾಜಿನಲ್ಲಿ ಅವರ ಜನಸಂಖ್ಯೆ ವೃದ್ಧಿ ಆಗತ್ತೆ, ಆಗ ಲಷ್ಕರ್ ತಯಾರಾಗತ್ತೆ, ಆಗ ಯುದ್ಧ ಮಾಡಿ ರಾಜ್ಯ ಭಾಗ್ಯವನ್ನು ಪಡ್ಕೊಳ್ತಾರೆ. ಬಾಬಾ ಹೇಳಿದ್ರಲ್ವ ನಿನ್ನೆ ಮೊನ್ನೆ, ಕಿತ್ಕೊಂಡ್ಬಿಡ್ತಾರೆ. ಮೊದಲು ಪೂರ್ತಿ ಭಾರತದಲ್ಲಿ ನಮ್ಮದೇ ಇರ, ಪೂರ್ತಿ ವಿಶ್ವದಲ್ಲಿ ಸನಾತನ ಧರ್ಮ ದೇವಿ ದೇವತೆಗಳ ರಾಜ್ಯ ಇರತ್ತೆ. ಯಾವಾಗ ಮುಸಲ್ಮಾನರು ಬಂದರು ಅವರು ತಗೊಂಡ್ರು, ಆಮೇಲೆ ಕ್ರಿಶ್ಚಿಯನ್ನರು ಬಂದರು ಅವರು ಕಿತ್ಕೊಳ್ತಾರೆ, ಯುದ್ಧ ಮಾಡಿ ತಮ್ಮದಾಗಿಸ್ಕೊಂಡ್ಬಿಡ್ತಾರೆ. ಹಪ್ ಕರ್ಲೈತೆ ಹೇ ಅಂದರು ಬಾಬರವರು. ಅವರಿಗೆ ಸುಖನೂ ಕಡಿಮೆ ದುಃಖನೂ ಕಡಿಮೆ ಇರತ್ತೆ. ನಿಮ್ಮಷ್ಟು ಸುಖ ಅಂತೂ ಯಾರಿಗೂ ಸಿಗಲು ಸಾಧ್ಯವಿಲ್ಲ. ತಾವು ಈಗ ತಯಾರಾಗುತ್ತಿದ್ದೀರಾ ಸುಖಧಾಮದಲ್ಲಿ ಬರಲು. ಬಾಕಿ ಎಲ್ಲ ಧರ್ಮದವರು ಸ್ವರ್ಗದಲ್ಲಿ ಬರುವುದಿಲ್ಲ. ಯಾವಾಗ ಭಾರತ ಸ್ವರ್ಗವಾಗಿತ್ತು ಅದರಂತಹ ಪಾವನ ಖಂಡ ಯಾವುದೂ ಇರಲಿಲ್ಲ. ಯಾವಾಗ ಬಾಬಾ ಬರ್ತಾರೆ ಆಗ ಈಶ್ವರಿಯ ರಾಜ್ಯ ಸ್ಥಾಪನೆಯಾಗುವುದು. ಅಲ್ಲಿ ಯುದ್ಧದ ಮಾತಂತೂ ಇಲ್ಲ. ಯುದ್ಧ, ಕಳ್ ಕಲಹ, ಜಗಳ ಅದೆಲ್ಲ ನಂತರ ಸ್ಟಾರ್ಟ್ ಆಗತ್ತೆ. ಭಾರತವಾಸಿಗಳಷ್ಟು ಯುದ್ಧ, ಜಗಳ, ಕಲಹ ಮಾಡೋದಿಲ್ಲ. ಸ್ವಲ್ಪ ಪರಸ್ಪರದಲ್ಲಿ ಜಗಳ ಮಾಡ್ಕೊಂಡು ಬೇರೆ ಆಗ್ತಾರಷ್ಟೆ. ದ್ವಾಪರದಲ್ಲಿ ಒಬ್ಬರ ಮೇಲೊಬ್ಬರು ಹೆದ್ದೂರುಗಳು ಮಾಡ್ಕೊಳ್ತಾರೆ, ಇವ್ರ ಮೇಲೆ ಅವರು, ಅವ್ರ ಮೇಲೆ ಇವರು ಮಾಡ್ಕೊಳ್ತಾರೆ. ಈ ಚಿತ್ರ ಇದೆಲ್ಲ ತಯಾರು ಮಾಡುವುದರಲ್ಲಿ ಬಹಳ ಬುದ್ಧಿವಂತಿಕೆ ಬೇಕು. ಇದನ್ನು ಬರೆಯಬೇಕು. ಭಾರತ ಏನು ಸ್ವರ್ಗವಾಗಿತ್ತು, ಈಗ ನರಕದಂತೆ ಹೇಗಾಯಿತು ಬಂದು ತಿಳಿದುಕೊಳ್ಳಿ.
ಭಾರತ ಸದ್ಗತಿಯಲ್ಲಿತ್ತು, ಈಗ ದುರ್ಗತಿಯಲ್ಲಿದೆ. ಈಗ ಸದ್ಗತಿಯನ್ನು ಪಡೆಯಲು ಬಾಬಾರವರೇ ನಮಗೆ ಜ್ಞಾನ ಕೊಡುತ್ತಿದ್ದಾರೆ. ಮನುಷ್ಯರಲ್ಲಿ ಈ ಆತ್ಮಿಕ ಜ್ಞಾನ ಇರುವುದಿಲ್ಲ. ಇದಿತ್ತು ಅಂದರೆ ಪರಂಪಿತ ಪರಮಾತ್ಮನಲ್ಲಿ ಅಷ್ಟೇ ಇರುವಂತಹದ್ದು. ತಂದೆ ಈ ಜ್ಞಾನವನ್ನು ಆತ್ಮರಿಗೆ ಕೊಡುತ್ತಿದ್ದಾರೆ. ಬಾಕಿ ಎಲ್ಲರೂ ಮನುಷ್ಯರು ಮನುಷ್ಯರಿಗೆ ಕೊಡುತ್ತಾರೆ. ಶಾಸ್ತ್ರಗಳನ್ನು ಕೂಡ ಮನುಷ್ಯರೇ ಬರೆದಿದ್ದಾರೆ, ಮನುಷ್ಯರೇ ಓದುತ್ತಾರೆ. ಇಲ್ಲಂತೂ ತಮಗೆ ಆತ್ಮಿಕ ತಂದೆ ಓದಿಸುತ್ತಾರೆ, ಆತ್ಮ ಓದುತ್ತೆ. ಓದುವಂತಹದ್ದು ಆತ್ಮನೇ ಅಲ್ವಾ? ಬರೆಯುವುದು, ವಿದ್ಯಾಭ್ಯಾಸ ಮಾಡುವಂತಹದ್ದು ಮನುಷ್ಯರು. ಪರಮಾತ್ಮ ಯಾವುದೇ ಶಾಸ್ತ್ರ ಓದುವ ಅವಶ್ಯಕತೆ ಇಲ್ಲ. ತಂದೆ ಹೇಳುತ್ತಾರೆ, ಈ ಶಾಸ್ತ್ರ ಇದೆಲ್ಲ ಸದ್ಗತಿಯಲ್ಲಿ ಕರೆದುಕೊಂಡು ಹೋಗುವುದಿಲ್ಲ. ಶಾಸ್ತ್ರ ಪುರಾಣ ಅದೆಲ್ಲ ಓದುವುದರಿಂದ ಸದ್ಗತಿಯೇನೂ ಸಿಗುವುದಿಲ್ಲ. ಬಾಬಾ ಹೇಳ್ತಾರೆ, ನಾನೇ ಬಂದು ಎಲ್ಲರನ್ನ ವಾಪಸ್ ಕರೆದುಕೊಂಡು ಹೋಗಬೇಕಾಗುವುದು. ಈಗಂತೂ ಪ್ರಪಂಚದಲ್ಲಿ ಕೋಟ್ಯಾಂತರ ಮನುಷ್ಯರಿದ್ದಾರೆ. ಸತ್ಯಯುಗದಲ್ಲಿ ಯಾವಾಗ ಈ ಲಕ್ಷ್ಮೀನಾರಾಯಣರ ರಾಜ್ಯವಿತ್ತು, ಆಗ ಅಲ್ಲಿ ಒಂಬತ್ತು ಲಕ್ಷ ಅಷ್ಟೇ ಇದ್ದರು, ತುಂಬ ಚಿಕ್ಕ ವೃಕ್ಷವಿತ್ತು. ನಂತರ ವಿಚಾರ ಮಾಡಿ ಇಷ್ಟೆಲ್ಲ ಆತ್ಮರು ಎಲ್ಲೋದ್ರು? ಬ್ರಹ್ಮ ತತ್ವದಲ್ಲಿ ಅಥವಾ ನೀರಿನಲ್ಲಿ ಅಂತೂ ಲೀನ ಆಗಲಿಲ್ಲ ತಾನೆ. ಎಲ್ಲರೂ ಮುಕ್ತಿಧಾಮದಲ್ಲಿ ಇರ್ತಾರೆ. ಪ್ರತಿಯೊಂದು ಆತ್ಮ ಅವಿನಾಶಿಯಾಗಿದೆ. ಅದರಲ್ಲಿ ಅವಿನಾಶಿ ಪಾತ್ರ ಅಡಕವಾಗಿದೆ. ಅದೆಂದಿಗೂ ಅಳಿಸಲು ಸಾಧ್ಯವಿಲ್ಲ. ಆತ್ಮ ವಿನಾಶವಾಗಲು ಸಾಧ್ಯವಿಲ್ಲ. ಆತ್ಮವಂತೂ ಬಿಂದುವಾಗಿದೆ. ಬಾಕಿ ನಿರ್ವಾಣದಲ್ಲಿ ಯಾರೂ ಹೋಗುವುದಿಲ್ಲ. ಎಲ್ಲರೂ ಪಾತ್ರವನ್ನು ಅಭಿನಯಿಸಲೇಬೇಕು. ಯಾವಾಗ ಎಲ್ಲ ಆತ್ಮರು ಬರ್ತಾರೆ, ಆಗ ನಾನು ಬಂದು ಎಲ್ಲರನ್ನ ಕರೆದುಕೊಂಡು ಹೋಗುತ್ತೇನೆ. ಅಂತಿಮದಲ್ಲಿ ತಂದೆಯ ಪಾತ್ರ ಪ್ರಾರಂಭವಾಗತ್ತೆ. ಹೊಸ ಪ್ರಪಂಚದ ಸ್ಥಾಪನೆ, ಹಳೆಯ ಪ್ರಪಂಚದ ವಿನಾಶವಾಗುವುದು. ಇದು ಸಹ ಡ್ರಾಮಾದಲ್ಲಿ ನಿಗದಿಯಾಗಿದೆ. ತಾವು ಆರ್ಯ ಸಮಾಜದವರ ಗುಂಪಿಗೆ ತಿಳಿಸಿಕೊಟ್ಟಾಗ ಅವರಲ್ಲಿ ಯಾರು ಈ ದೇವತಾ ಧರ್ಮದವರಿರುತ್ತಾರೆ ಅವರಿಗೆ ಟಚ್ ಆಗತ್ತೆ. ಹೌದು, ಅವಶ್ಯವಾಗಿ ಇವರು ಹೇಳುವ ಮಾತು ಸರಿ ಇದೆ. ಪರಮಾತ್ಮ ಸರ್ವವ್ಯಾಪಿ ಹೇಗೆ ಸಾಧ್ಯ? ಭಗವಂತ ಅಂತೂ ತಂದೆಯಾಗಿದ್ದಾರೆ, ಅವರಿಂದ ಆಸ್ತಿ ಸಿಗತ್ತೆ. ಯಾರಾದರೂ ಆರ್ಯ ಸಮಾಜದವರು ಇದ್ದರೆ ಬರ್ತಾರೆ, ಜ್ಞಾನ ಅರ್ಥ ಆಯಿತು ಅಂದರೆ ನಿಮ್ಮ ಹತ್ರ ಬರ್ತಾರಲ್ವ, ಅವರಿಗೆ ಹೇಳಬೇಕು, ಜ್ಞಾನದ ಬೀಜವನ್ನು ನಾಟಬೇಕು. ತಾವು ತಿಳಿಸುತ್ತಾ ಇರಿ, ಮತ್ತು ತಮ್ಮ ಕುಲದವರು ಯಾರಿರ್ತಾರೆ ಅವ್ರು ಬರ್ತಾರೆ. ಭಗವಂತ ತಂದೆಯೇ ಪಾವನವಾಗುವ ಯುಕ್ತಿಯನ್ನು ತಿಳಿಸುತ್ತಾರೆ. ಭಗವಾನು ವಾಚ್ಯವಾಗಿದೆ, ನನ್ನನ್ನು ನೆನಪು ಮಾಡಿರಿ, ನಾನು ಪತಿತ ಪಾವನ ಆಗಿದ್ದೇನೆ. ನನ್ನನ್ನು ನೆನಪು ಮಾಡುವುದರಿಂದ ನಿಮ್ಮ ವಿಕರ್ಮಗಳು ವಿನಾಶವಾಗುತ್ತವೆ ಮತ್ತು ಮುಕ್ತಿಧಾಮದಲ್ಲಿ ಹೊರಟು ಹೋಗುತ್ತೀರಾ. ಈ ಸಂದೇಶ ಎಲ್ಲ ಧರ್ಮದವರಿಗಾಗಿ ಇದೆ. ಹೇಳಿ ತಂದೆ ಹೇಳುತ್ತಾರೆ, ದೇಹದ ಎಲ್ಲ ಧರ್ಮಗಳನ್ನು ಬಿಟ್ಟು ನನ್ನನ್ನು ನೆನಪು ಮಾಡಿದಾಗ ನೀವು ತಮೋಪ್ರಧಾನರಿಂದ ಸತೋಪ್ರಧಾನರಾಗುತ್ತೀರಾ. ನಾನು ಇನ್ ಗುಜರಾತಿಯಾಗಿದ್ದೇನೆ, ನಾನು ಇಂಥವರಾಗಿದ್ದೇನೆ, ನಾನು ಕರ್ನಾಟಕದವರು ಅಥವಾ ರಾಜಸ್ಥಾನದವರು, ಇದೆಲ್ಲ ಬಿಟ್ಟು ಬಿಡಿ ಅಂತಾರೆ ಬಾಬಾ. ತಮ್ಮನ್ನು ತಾವು ಆತ್ಮ ಎಂದು ತಿಳಿದುಕೊಳ್ಳಿ, ತಂದೆಯನ್ನು ನೆನಪು ಮಾಡಿ. ಇದಾಗಿದೆ ಯೋಗ ಅಗ್ನಿ. ಸಂಭಾಲನೆ ಮಾಡಿಕೊಂಡು ಹೆಜ್ಜೆ ಇಡಬೇಕು. ಎಲ್ಲರೂ ತಿಳಿದುಕೊಳ್ಳುವುದಿಲ್ಲ. ಬಾಬಾ ಹೇಳ್ತಾರೆ, ಪತಿತ ಪಾವನ ನಾನಾಗಿದ್ದೇನೆ, ನೀವೆಲ್ಲರೂ ಪತಿತರು. ಪಾವನರಾಗದ ವಿನಃ ಯಾರೂ ಸಹ ನಿರ್ವಾಣಧಾಮದಲ್ಲಿ ಬರಲು ಸಾಧ್ಯವಿಲ್ಲ. ರಚನೆಯ ಆದಿ ಮಧ್ಯ ಅಂತ್ಯವನ್ನು ಸಹ ತಿಳಿದುಕೊಳ್ಳಬೇಕು. ಪೂರ್ತಿ ತಿಳಿದುಕೊಳ್ಳುವುದರಿಂದಲೇ ಶ್ರೇಷ್ಠ ಪದವಿಯನ್ನು ಪಡೆಯುತ್ತೀರಾ. ಸ್ವಲ್ಪ ಭಕ್ತಿ ಮಾಡಿರುವಂತಹವರು ಸ್ವಲ್ಪ ಜ್ಞಾನವನ್ನು ತಿಳಿದುಕೊಳ್ಳುತ್ತಾರೆ. ಬಹಳ ಭಕ್ತಿ ಮಾಡಿರುವವರು ಬಹಳ ಜ್ಞಾನ ತಿಳಿದುಕೊಳ್ಳುತ್ತಾರೆ. ತಂದೆ ಏನನ್ನು ತಿಳಿಸುತ್ತಾರೆ ಅದನ್ನು ಧಾರಣೆ ಮಾಡಿಕೊಳ್ಳಬೇಕು. ವಾನಪ್ರಸ್ಥಿಗಳಿಗೋಸ್ಕರ ಬಹಳ ಸಹಜ, ವೃದ್ಧಾವಸ್ಥೆಯಲ್ಲಿರುವವರಿಗೆ ತುಂಬ ಸಹಜ. ಗೃಹಸ್ಥ ವ್ಯವಹಾರದಿಂದ ಹೊರಗೆ ಬಂದಿರ್ತಾರೆ, ಅವ್ರಿಗೆ ಒಳ್ಳೆ ಜ್ಞಾನ ಕೇಳಬೇಕು, ಏನಾದರೂ ಒಳ್ಳೆ ಕೆಲಸ ಮಾಡಬೇಕು ಅಂತ ಅಂದ್ಕೊಳ್ತಾರೆ. ವಾನಪ್ರಸ್ಥ ಅವಸ್ಥೆ ಅಂದರೆ ಅರವತ್ತು ವರ್ಷಗಳ ನಂತರ ಗುರುಗಳನ್ನು ಸಹ ಆಗಲೇ ಮಾಡ್ಕೊಳ್ತಾರೆ. ಈ ಕಾಲದಲ್ಲಂತೂ ಬಾಲ್ಯತನದಲ್ಲಿಯೇ ಗುರುಗಳನ್ನು ಮಾಡ್ಕೊಂಡ್ಬಿಡ್ತಾರೆ. ಇಲ್ಲಾಂದರೆ ಮೊದಲು ತಂದೆ, ನಂತರ ಶಿಕ್ಷಕ, ನಂತರ ಅರವತ್ತು ವರ್ಷಗಳ ನಂತರ ಗುರು ಮಾಡ್ಕೊಳ್ತಾ ಇದ್ರು. ಸದ್ಗತಿ ದಾತ ಅಂತೂ ಒಬ್ಬರೇ ತಂದೆಯಾಗಿದ್ದಾರೆ. ಈ ಅನೇಕ ಗುರುಗಳು ಇಲ್ಲ, ಒಬ್ಬರೇ ಸದ್ಗತಿ ಕೊಡುವವರು ಸದ್ಗುರು ಶಿವ ತಂದೆ. ಇವರೆಲ್ಲ ಹಣ ಸಂಪಾದನೆ ಮಾಡುವಂತಹ ಯುಕ್ತಿಗಳು ಮಾಡ್ಕೊಂಡಿದ್ದಾರೆ. ಯಾರೆಲ್ಲ ಗುರುಗಳಿರ್ತಾರೆ ಹಣ ಸಂಪಾದನೆ ಮಾಡುವ ಯುಕ್ತಿಗಳಷ್ಟೇನೆ, ಅದಕ್ಕೆ ಗುರುವಾಗಿ ಕೂತ್ಕೊಳ್ತಾರೆ. ಸದ್ಗುರು ಅಂತೂ ಒಬ್ಬರೇ, ಎಲ್ಲರ ಸದ್ಗತಿ ಮಾಡುವವರು. ತಂದೆ ಹೇಳುತ್ತಾರೆ, ನಾನು ನಿಮಗೆ ಎಲ್ಲ ವೇದಶಾಸ್ತ್ರಗಳ ಸಾರವನ್ನು ತಿಳಿಸುತ್ತೇನೆ. ಇದೆಲ್ಲ ಭಕ್ತಿ ಮಾರ್ಗದ ಸಾಮಗ್ರಿಗಳು. ಮೆಟ್ಟಿಲು ಇಳಿಯಲೇಬೇಕು. ಜ್ಞಾನ, ಭಕ್ತಿ ಮತ್ತು ಭಕ್ತಿಯ ನಂತರ ವೈರಾಗ್ಯ. ಯಾವಾಗ ಜ್ಞಾನ ಸಿಗತ್ತೆ ಆಗಲೇ ಭಕ್ತಿಯ ವೈರಾಗ್ಯವಾಗುವುದು. ಈ ಹಳೆಯ ಪ್ರಪಂಚದ ಜೊತೆ ತಮಗೆ ವೈರಾಗ್ಯವಾಗುವುದು. ಬಾಕಿ ಪ್ರಪಂಚವನ್ನು ಬಿಟ್ಟು ಎಲ್ಲಿ ಹೋಗ್ತೀರಾ? ತಮಗೆ ಗೊತ್ತು ಈ ಪ್ರಪಂಚವೇ ಸಮಾಪ್ತಿಯಾಗಲಿದೆ. ಆದ್ದರಿಂದ ಈಗ ಬೇಹದ್ದಿನ ಪ್ರಪಂಚದ ಸನ್ಯಾಸ ಮಾಡಬೇಕು. ಪವಿತ್ರರಾಗದ ವಿನಃ ಮನೆಗೆ ಹೋಗಲು ಸಾಧ್ಯವಿಲ್ಲ. ಪವಿತ್ರರಾಗಲು ನೆನಪಿನ ಯಾತ್ರೆ ಬೇಕು. ಭಾರತದಲ್ಲಿ ರಕ್ತದ ನದಿಗಳಾದ ನಂತರ ನನ್ ತುಪ್ಪದ ಹಾಲಿನ ನದಿಗಳು ಹರಿಯುತ್ತವೆ. ವಿಷ್ಣುವಿಗೆ ಕ್ಷೀರಸಾಗರದಲ್ಲಿ ತೋರಿಸುತ್ತಾರೆ. ತಿಳಿಸಲಾಗತ್ತೆ, ಈ ಯುದ್ಧದಿಂದ ಮುಕ್ತಿ, ಜೀವನ್ ಮುಕ್ತಿಯ ಗೇಟ್ ಓಪನ್ ಆಗತ್ತೆ. ತಾವೆಷ್ಟು ಮಕ್ಕಳು ಮುಂದುವರಿಯುತ್ತೀರಾ ಅಷ್ಟು ನಿಮ್ಮ ಶಬ್ದ ಅನೇಕ ಕಡೆ ಪ್ರಚಲಿತವಾಗತ್ತೆ, ಪ್ರಚಾರವಾಗತ್ತೆ.
ಈಗ ಯುದ್ಧ ಆಯಿತು ಅಂದರೆ ಆಯಿತು, ಯುದ್ಧ ಆಗ್ಲಿಕ್ಕೆ ರೆಡಿ ಇದೆ, ಆಗ್ಬಿಡತ್ತೆ. ಒಂದು ಚಿಂಗಾರಿ ಹ್ಮ್, ನೋಡಿ, ಒಂದು ಕಿಡಿ ಬಿತ್ತು ಅಂದರೆ ಮುಂದೆ ಏನಾಗತ್ತೆ ಅಂತ. ಮೊದಲು ಕೂಡ ಒಂದು ಕಿಡಿ ಬಿತ್ತು, ಏನಾಯಿತು ಅಂತ ನೋಡಿದ್ದೀರಾ ಅಲ್ವಾ? ತಿಳ್ಕೊಳ್ತಾರೆ, ಅವಶ್ಯವಾಗಿ ಜಗಳ ಕಲಹ ಯುದ್ಧ ಆಗತ್ತೆ, ಯುದ್ಧ ನಡೀತಾ ಇರತ್ತೆ, ಪರಸ್ಪರದಲ್ಲಿ ಒಬ್ರಿಗೊಬ್ಬರು ಸಹಯೋಗಿಗಳಾಗ್ತಿರ್ತಾರೆ. ನಿಮಗೆ ಹೊಸ ಪ್ರಪಂಚ ಬೇಕು ಅಂದಾಗ ಹಳೆಯ ಪ್ರಪಂಚ ಅವಶ್ಯವಾಗಿ ಸಮಾಪ್ತಿಯಾಗಬೇಕು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಬ್ದಾದರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಬ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ಈ ಹಳೆಯ ಪ್ರಪಂಚ ಈಗ ಸಮಾಪ್ತಿಯಾಗಲಿದೆ. ಆದ್ದರಿಂದ ಈ ಪ್ರಪಂಚದ ಸನ್ಯಾಸ ಮಾಡಬೇಕು. ಪ್ರಪಂಚವನ್ನು ಬಿಟ್ಟು ಎಲ್ಲೂ ಹೋಗುವ ಹಾಗೆ ಇಲ್ಲ, ಆದರೆ ಇದನ್ನು ಬುದ್ಧಿಯಿಂದ ಮರೆಯಬೇಕು. ಎರಡನೇ ಪಾಯಿಂಟು, ನಿರ್ವಾಣಧಾಮದಲ್ಲಿ ಹೋಗಲು ಪೂರ್ಣ ಪಾವನರಾಗಬೇಕು. ರಚನೆಯ ಆದಿ ಮಧ್ಯ ಅಂತ್ಯವನ್ನು ಪೂರ್ಣವಾಗಿ ತಿಳಿದು ಹೊಸ ಪ್ರಪಂಚದಲ್ಲಿ ಶ್ರೇಷ್ಠ ಪದವಿಯನ್ನು ಪಡೆಯಬೇಕು. ವರದಾನ, ಯಾವುದೇ ಆತ್ಮನಿಗೆ ಪ್ರಾಪ್ತಿಗಳ ಅನುಭೂತಿ ಮಾಡಿಸುವಂತಹ ಯಥಾರ್ಥ ಸೇವಾದಾರಿ ಆಗಿರಿ. ಎಂತಹ ಆತ್ಮರಿಗೂ ಪ್ರಾಪ್ತಿಗಳ ಅನುಭೂತಿ ಮಾಡಿಸುವಂತಹ ಯಥಾರ್ಥ ಸೇವಾದಾರಿ ಆಗಿರಿ. ವರದಾನದ ವಿಶ್ಲೇಷಣೆ, ಯಥಾರ್ಥ ಸೇವಾ ಭಾವ ಅಂದರೆ ಅರ್ಥ ಸದಾ ಪ್ರತಿ ಆತ್ಮನ ಪ್ರತಿ ಶುಭ ಭಾವನೆ ಶ್ರೇಷ್ಠ ಕಾಮನೆಯ ಭಾವ. ಸೇವಾ ಭಾವ ಅಂದರೆ ಅರ್ಥ ಪ್ರತಿ ಆತ್ಮನಿಗೂ ಭಾವನಾ ಪ್ರಮಾಣವಾಗಿ ಭಾವನೆಯ ಪ್ರಮಾಣವಾಗಿ ಫಲ ಕೊಡುವುದು. ಸೇವೆ ಅಂದರೆ ಅರ್ಥ ಯಾವುದೇ ಆತ್ಮನಿಗೆ ಪ್ರಾಪ್ತಿಗಳ ಆಹಾರದ ಅನುಭವ ಮಾಡಿಸುವುದು. ಅಂತಹ ಸೇವೆಯಲ್ಲಿ ತಪಸ್ಸು ಜೊತೆ ಜೊತೆಗಿರುವುದು. ಎಲ್ಲಿ ಯಥಾರ್ಥ ಸೇವಾ ಭಾವ ಇರುತ್ತೆ ಅಲ್ಲಿ ತಪಸ್ಸಿನ ಭಾವ ಬೇರೆ ಇರುವುದಿಲ್ಲ. ಆ ಸೇವೆಯಲ್ಲಿ ಅಂದರೆ ಯಾವ ಸೇವೆಯಲ್ಲಿ ತ್ಯಾಗ ತಪಸ್ಸು ಇರೋದಿಲ್ಲ, ಅದು ಹೆಸರಿಗಷ್ಟೇ ಸೇವೆ ಆಗತ್ತೆ. ಆದ್ದರಿಂದ ತ್ಯಾಗ, ತಪಸ್ಸು ಮತ್ತು ಸೇವೆಯ ಕಂಬೈನ್ಡ್ ರೂಪದ ಮೂಲಕ ಸತ್ಯ ಯಥಾರ್ಥ ಸೇವಾದಾರಿ ಆಗಿರಿ. ಸ್ಲೋಗನ್, ನಮ್ರತೆ ಮತ್ತು ಧೈರ್ಯತೆಯ ಗುಣವನ್ನು ಧಾರಣೆ ಮಾಡಿಕೊಂಡಾಗ ಕ್ರೋಧ ಅಗ್ನಿಯು ಶಾಂತವಾಗುವುದು.
ನಮ್ರತೆ ಮತ್ತು ಧೈರ್ಯತೆಯ ಗುಣವನ್ನು ಧಾರಣೆ ಮಾಡಿಕೊಳ್ಳಿ, ಆಗ ಕ್ರೋಧ ಅಗ್ನಿಯು ಕೂಡ ಶಾಂತವಾಗುವುದು. ಅವ್ಯಕ್ತ ಇಶಾರೆ, ಈಗ ಲಗನ್ನಿನ ಅಗ್ನಿಯನ್ನು ಪ್ರಜ್ವಲಿತ ಮಾಡಿಕೊಂಡು ಯೋಗವನ್ನು ಜ್ವಾಲಾರೂಪ ಮಾಡಿಕೊಳ್ಳಿ. ಈಗ ನಿರ್ಭಯ ಜ್ವಾಲಾಮುಖಿಯಾಗಿ ಪ್ರಕೃತಿ ಮತ್ತು ಆತ್ಮಗಳ ಒಳಗೆ ಏನೆಲ್ಲ ತಮೋಗುಣ ಇದೆ ಅದನ್ನು ಭಸ್ಮ ಮಾಡಿ. ತಪಸ್ಸು ಅಂದರೆ ಅರ್ಥ ಜ್ವಾಲಾ ಸ್ವರೂಪ ನೆನಪು. ಈ ನೆನಪಿನ ಮೂಲಕವೇ ಮಾಯೆ ಮತ್ತು ಪ್ರಕೃತಿಯ ವಿಕರಾಳ ರೂಪ ಶೀತಲವಾಗುವುದು. ನಿಮ್ಮ ಮೂರನೆಯ ನೇತ್ರ ಜ್ವಾಲಾಮುಖಿ ನೇತ್ರ ಮಾಯೆಯನ್ನು ಶಕ್ತಿಹೀನವಾಗಿ ಮಾಡುತ್ತದೆ. ಓಂ ಶಾಂತಿ.